ನಮಸ್ಕಾರ ಸ್ನೇಹಿತರೆ, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಕರ್ನಾಟಕದ ಸಿಲಿಕಾನ್ ಸಿಟಿ ಮತ್ತು ಸಾಫ್ಟ್ವೇರ್ ಹಬ್ ಅಂತಾನೆ ಪ್ರಸಿದ್ಧಿ ಪಡೆದುಕೊಂಡಿರುವ ಬೆಂಗಳೂರಿನಲ್ಲಿರುವ ಒಂದು ರೊಟ್ಟಿ ಅಂಗಡಿಯಲ್ಲಿ ರೊಟ್ಟಿ ಮಾಡುತ್ತಿದ್ದ ಅಜ್ಜಿಯ ಬಗ್ಗೆ ತಿಳಿದ ಅಧಿಕಾರಿಗಳು, ಗ್ರಾಹಕರು ಒಂದು ಕ್ಷಣ ಬೆಚ್ಚಿ ಬೀಳೋದು ಯಾಕೆ? ನೋಡೋದಕ್ಕೆ ಸಾಧಾರಣ ರೊಟ್ಟಿ ಮಾಡುತ್ತಾ ಇರುವ ಅಜ್ಜಿ. ಆದರೆ ಸ್ನೇಹಿತರೆ, ಈ ರೊಟ್ಟಿ ಅಜ್ಜಿಯ ಕತೆ ಮಾತ್ರ ಸಖತ್ ಥ್ರಿಲ್ಲಿಂಗ್ ಮತ್ತು ಮಿಸ್ಟ್ರಿಯಿಂದ ಕೂಡಿದೆ. ನೀವಿನ್ನು ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer follow ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಚೆಕ್ ಮಾಡಿ. ಬೆಂಗಳೂರಿನಲ್ಲಿ ಈ ಅಜ್ಜಿಯ ಹೆಸರು ಯಾರಿಗೂ ಗೊತ್ತಿಲ್ಲ, ಆದರೆ ಈ ಅಜ್ಜಿಯ ಕೈ ರುಚಿ ಮಾತ್ರ ಎಲ್ಲರಿಗೂ ಗೊತ್ತಿರುತ್ತೆ. ಒಂದು ಸಲ ಇವರು ತಯಾರಿಸಿದ ರೊಟ್ಟಿ ರುಚಿ ಸವಿದರೆ ಸಾಕು, ಇದು ಅಜ್ಜಿ ತಯಾರಿಸಿದ ರೊಟ್ಟಿ ಅಂತ ಹೇಳುತ್ತಾರೆ. ಈ ರೊಟ್ಟಿ ಅಜ್ಜಿಯ ರೊಟ್ಟಿ ರುಚಿ ತುಂಬಾ ಫೇಮಸ್. ಈ ಅಜ್ಜಿ ಕೇವಲ ಒಂದು ರೀತಿಯ ರೊಟ್ಟಿ ಮಾಡಲ್ಲ. ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ರಾಗಿ ರೊಟ್ಟಿ, ಬರೋಬ್ಬರಿ 20ಕ್ಕೂ ಹೆಚ್ಚು ರೀತಿಯ ರೊಟ್ಟಿಗಳನ್ನು ಮಾಡಿ ಮಾರಾಟ ಮಾಡ್ತಾರೆ. ಈ ಅಜ್ಜಿ ಒಂದು ರೊಟ್ಟಿ ಅಂಗಡಿಯಲ್ಲಿ ಕೆಲಸಕ್ಕೆ ಇದ್ದಾರೆ. ಇವರಿಗೆ ಸಂಬಳ 10,000 ರೂಪಾಯಿ. ಸ್ನೇಹಿತರೆ, ನೀವು ಅನ್ಕೋಬಹುದು, ಕೇವಲ ಒಂದು ರೊಟ್ಟಿ ಅಂಗಡಿಯಲ್ಲಿ ಕೆಲಸಕ್ಕೆ ಇರುವ ಅಜ್ಜಿ, ಇವರಿಗೆ 10,000 ರೂಪಾಯಿ ಸಂಬಳ ಕೊಡ್ತಾ ಇದ್ದಾರೆ, ಇದರಲ್ಲಿ ಏನಿದೆ ಅಂತ ದೊಡ್ಡ ಮಹಾ ವಿಚಾರ ಅಂತ. 101% ತುಂಬಾ ದೊಡ್ಡದಾಗಿ ಈ ಅಜ್ಜಿಯ ವಿಚಾರ ಇದೆ. ಸ್ನೇಹಿತರೆ, ಕೇವಲ 10,000 ರೂಪಾಯಿ ಸಂಬಳ ಪಡೆದು ರೊಟ್ಟಿ ತಯಾರಿಸುತ್ತಿರುವ ಈ ಅಜ್ಜಿ ಒಂದು ಕಾಲದಲ್ಲಿ ಬಂಗಾರದ ತಟ್ಟೆಯಲ್ಲಿ ಊಟ ಮಾಡ್ತಾ ಇದ್ರು. ಅಷ್ಟೇ ಯಾಕೆ, ಬಂಗಾರದ ಪಾತ್ರೆಗಳಲ್ಲಿ ಅಡಿಗೆ ತಯಾರಿಸುತ್ತಾ ಇದ್ರು. ಬಂಗಾರದಲ್ಲೇ ಮುಳುಗಿದ್ದ ಅಜ್ಜಿ ಇಂದು ಹೊಟ್ಟೆಪಾಡಿಗಾಗಿ ರೊಟ್ಟಿ ತಯಾರು ಮಾಡುತ್ತಾ ಇದ್ದಾರೆ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯಬೇಡಿ. ಈ ಅಜ್ಜಿಯ ವಯಸ್ಸು 65 ವರ್ಷ. ಈ ಅಜ್ಜಿಯ ಹೆಸರು ಮಹಾಲಕ್ಷ್ಮಿ ಬಾಯ್ ಅಂತ. ಸ್ನೇಹಿತರೆ, ಈ ಅಜ್ಜಿ ಮೂಲತಃ ಬೆಂಗಳೂರಿನವರಲ್ಲ, ಇವರು ಮೂಲತಃ ಹೈದರಾಬಾದ್ನವರು. ಒಂದು ಮಿಡಲ್ ಕ್ಲಾಸ್ ಕುಟುಂಬದಲ್ಲಿ ಹುಟ್ಟುತ್ತಾರೆ. ಬೆಳೆದಿದ್ದು ಎಲ್ಲ ಹೈದರಾಬಾದ್ನಲ್ಲೇ. ಈ ಅಜ್ಜಿಯ ವಿದ್ಯಾಭ್ಯಾಸ SSLC ತನಕ ಓದಿದ್ದಾರೆ. ಮುಂದೆ ಓದಿಸೋದಕ್ಕೆ ತಂದೆಯ ಬಳಿ ದುಡ್ಡಿಲ್ಲ. ಮಹಾಲಕ್ಷ್ಮಿ ಅವರಿಗೆ 21 ವರ್ಷ ತುಂಬಿದ ಮೇಲೆ, ಅಂದರೆ 2 ಅಕ್ಟೋಬರ್ 1971ರಲ್ಲಿ ಮದುವೆ ಮಾಡಲಾಗುತ್ತೆ. ಮಹಾಲಕ್ಷ್ಮಿ ಅವರ ಗಂಡನ ಹೆಸರು ಪಂಕಜ್ ಕುಮಾರ್. ಪಂಕಜ್ ಕುಮಾರ್ ಅವರದ್ದು ಆಗಿನ ಸಮಯದಲ್ಲಿ ಹೈದರಾಬಾದ್ ನಗರದಲ್ಲಿ ಸ್ವಂತ ಸ್ಟೀಲ್ ಫ್ಯಾಕ್ಟರಿನೇ ಇರುತ್ತೆ. ಈ ಪಂಕಜ್ ಕುಮಾರ್ ಮಹಾಲಕ್ಷ್ಮಿ ಅವರನ್ನು ಒಂದು ಜಾತ್ರೆಯಲ್ಲಿ ನೋಡಿರ್ತಾರೆ, ಇಷ್ಟಪಟ್ಟಿರ್ತಾರೆ. ಸ್ವತಃ ಪಂಕಜ್ ಕುಮಾರ್ ಅವರೇ ಮಹಾಲಕ್ಷ್ಮಿ ಅವರ ಮನೆಗೆ ಬಂದು ಮದುವೆ ಪ್ರಸ್ತಾಪ ಮಾಡಿ ಎಲ್ಲರ ಒಪ್ಪಿಗೆ ತಗೊಂಡೇ ಮದುವೆ ಆಗಿರ್ತಾರೆ. ಪಂಕಜ್ ಕುಮಾರ್ ಅವರು ಬರ್ತಾ ಬರ್ತಾ ಎಷ್ಟು ಸಾಹುಕಾರರಾಗ್ತಾರೆ ಅಂತಂದ್ರೆ ಸಂಪೂರ್ಣ ಮನೆ ಚಿನ್ನವಾಗಿ ಬದಲಾಗುತ್ತೆ. ಮನೆ ಒಳಗಡೆ ಎಲ್ಲವೂ ಬಂಗಾರನೇ. ಅಡಿಗೆ ಮನೆ ಬಂಗಾರ, ಬಾತ್ರೂಮ್ ಬಂಗಾರ, ತಿನ್ನುವ ತಟ್ಟೆ ಕೂಡ ಬಂಗಾರ, ಆಹಾರ ತಯಾರಿಸುವ ಪಾತ್ರೆಗಳು ಕೂಡ ಬಂಗಾರನೇ. ಮಹಾಲಕ್ಷ್ಮಿ ಅವರಿಗೆ ಅಡಿಗೆ ಮಾಡೋದು ಪಂಚಪ್ರಾಣ, ಅದರಲ್ಲೂ ರೊಟ್ಟಿ ಮಾಡೋದ್ರಲ್ಲಿ ಎಕ್ಸ್ಪರ್ಟ್. ಪಂಕಜ್ ಕುಮಾರ್ ಅಡಿಗೆ ಕೆಲಸದವರನ್ನು ಇಟ್ಕೊಳ್ಳೋಣ, ನೀನು ಆರಾಮಾಗಿ ಇರು ಅಂತ ಎಷ್ಟು ಹೇಳಿದ್ರು ಮಹಾಲಕ್ಷ್ಮಿ ಅವರು ಕೇಳುತ್ತಾ ಇರಲಿಲ್ಲ. ನಾನೇ ಅಡಿಗೆ ಮಾಡ್ತೇನೆ ಅಂತ ಪ್ರತಿದಿನ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ, ರಾತ್ರಿ ರುಚಿ ರುಚಿ ಅಡಿಗೆ ಮಾಡಿ ಬಡಿಸುತ್ತಾ ಇದ್ರು. ಸ್ನೇಹಿತರೆ, 1985ನೇ ಇಸ್ವಿಯಲ್ಲಿ ಇನ್ನೂ ಕರೆಕ್ಟಾಗಿ ನಮ್ಮ ದೇಶದಲ್ಲಿ ಟಿವಿನೇ ಇಲ್ಲ, ಮೊಬೈಲ್ ಫೋನ್ ಕೂಡ ಇಲ್ಲ, ಅಡ್ವಾನ್ಸ್ ಟೆಕ್ನಾಲಜಿ ಇಲ್ಲ. ಇಂಥ ಒಂದು ಕಾಲದಲ್ಲಿ ಗಂಡನ ಜೊತೆ ಬರೋಬ್ಬರಿ 15ಕ್ಕೂ ಹೆಚ್ಚು ದೇಶಗಳನ್ನು ಸುತ್ತಿಕೊಂಡು ಬರ್ತಾರೆ. ಈ ಅಜ್ಜಿಯ ಬಳಿ ಈಗಲೂ ಕೂಡ ದೇಶ ಸುತ್ತಿರುವ ರೆಕಾರ್ಡ್ಸ್ ಮತ್ತು ಪಾಸ್ಪೋರ್ಟ್, ವೀಸಾ ಎಲ್ಲ ಇದೆ. ಸ್ನೇಹಿತರೆ, ಮಹಾಲಕ್ಷ್ಮಿ ಅವರಿಗೆ ಇಬ್ಬರು ಗಂಡ್ಮಕ್ಳು ಹುಟ್ಟುತ್ತಾರೆ. ಇಬ್ಬರು ಹೈಸ್ಕೂಲ್ ತನಕ ಹೈದರಾಬಾದಲ್ಲೇ ವಿದ್ಯಾಭ್ಯಾಸ ಮಾಡ್ತಾರೆ. ನಂತರ ಅಮೆರಿಕದಲ್ಲಿ ಎಜುಕೇಶನ್ ಕಂಟಿನ್ಯೂ ಮಾಡ್ತಾರೆ. ಅಮೆರಿಕದಲ್ಲಿ ಎಜುಕೇಶನ್ ಮುಗಿಸಿ ಮನೆಗೆ ವಾಪಸ್ ಬರ್ತಾರೆ. ತಂದೆಯ ಸ್ಟೀಲ್ ಫ್ಯಾಕ್ಟರಿ ಬಿಸ್ನೆಸ್ ನೋಡಿಕೊಳ್ಳೋದಕ್ಕೆ ಇಬ್ಬರು ಗಂಡ್ಮಕ್ಕಳನ್ನು ತಮ್ಮ ಬಿಸ್ನೆಸ್ ಹೆಡ್ ಆಗಿ ತಂದೆ ನೇಮಕ ಮಾಡ್ತಾರೆ. ಇಬ್ಬರು ಗಂಡು ಮಕ್ಕಳು ನನ್ನ ಸ್ಟೀಲ್ ಬಿಸ್ನೆಸ್ ಅನ್ನು ಉತ್ತುಂಗದ ಸ್ಥಾನಕ್ಕೆ ತಗೊಂಡು ಹೋಗ್ತಾರೆ ಅಂತ ತಂದೆಯ ಲೆಕ್ಕಾಚಾರ. ಏಪ್ರಿಲ್ 3, 2007 ಪಂಕಜ್ ಹಠಾತ್ ನಿಧನರಾಗ್ತಾರೆ. ಮಹಾಲಕ್ಷ್ಮಿ ಅವರಿಗೆ ಗಂಡನ ವ್ಯವಹಾರದಲ್ಲಿ ಯಾವುದೇ ಜ್ಞಾನ ಇಲ್ಲ. ಸ್ಟೀಲ್ ಫ್ಯಾಕ್ಟರಿ ಇದೆ ಅಂತ ಗೊತ್ತು, ಅದರಲ್ಲಿ ದುಡ್ಡು ಬರ್ತಾ ಇದೆ ಅಂತ ಗೊತ್ತು, ಆದರೆ ದುಡ್ಡು ಎಲ್ಲಿಟ್ಟಿದ್ದಾರೆ ಅಂತ ಗೊತ್ತಿಲ್ಲ, ಸೇವಿಂಗ್ಸ್ ಎಲ್ಲಿ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ನೂರಾರು ಕೋಟಿ ರೂಪಾಯಿ ಬೆಲೆ ಬಾಳುವ ಬಿಸ್ನೆಸ್, ಪ್ರಾಪರ್ಟಿ, ಆಸ್ತಿ ಯಾರ ಹೆಸರಲ್ಲಿದೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಮಕ್ಕಳು ಹೇಗಿದ್ದರೂ ಈಗ ಸ್ಟೀಲ್ ಫ್ಯಾಕ್ಟರಿ ಬಿಸ್ನೆಸ್ ಅನ್ನು ನೋಡ್ಕೊಂತ ಇದ್ದಾರೆ. ಸಂಪೂರ್ಣ ಪ್ರಾಪರ್ಟಿ ವಿಚಾರ ಅವರಿಗೆ ಗೊತ್ತಾಗಿರುತ್ತೆ. ನಾನು ತಲೆ ಕೆಡಿಸಿಕೊಳ್ಳುವ ಅವಶ್ಯಕತೆ ಇಲ್ಲ ಅಂತ ಸುಮ್ಮನಾಗ್ತಾರೆ. ಸ್ನೇಹಿತರೆ, ಈ ಇಬ್ಬರು ಗಂಡು ಮಕ್ಕಳು ತಾಯಿಯ ಬಳಿ ಒಂದಿಷ್ಟು ಪೇಪರ್ಗಳನ್ನು ಕೊಟ್ಟು ಸೈನ್ ಮಾಡುವಂತೆ ಹೇಳುತ್ತಾರೆ. ಮಹಾಲಕ್ಷ್ಮಿ ಅವರು ಪೇಪರಲ್ಲಿ ಏನ್ ಬರ್ದಿದೆ ಅಂತ ನೋಡೋದು ಇಲ್ಲ, ಹಿಂದೆ ಮುಂದೆ ಯೋಚನೆನೂ ಮಾಡೋದಿಲ್ಲ, ಸೈನ್ ಹಾಕ್ತಾರೆ. ಸಿಗ್ನೇಚರ್ ಹಾಕಿದ ಬಳಿಕ ಮಕ್ಕಳು ಮಹಾಲಕ್ಷ್ಮಿ ಅವರಿಗೆ ಹೇಳ್ತಾರೆ, ನೀನು ಸೈನ್ ಹಾಕಿದ್ದೀಯ ಅಲ್ವಾ, ಇದು ಬೇರೆ ಯಾವುದು ಅಲ್ಲ, ಇದು ಸಂಪೂರ್ಣ ಆಸ್ತಿ ಪತ್ರ. ನಮ್ಮ ತಂದೆ ಸ್ಟೀಲ್ ಫ್ಯಾಕ್ಟರಿ ಮತ್ತು ಆಸ್ತಿನ ನಿನ್ನ ಹೆಸರಿಗೆ ಬರೆದಿದ್ರು. ಈಗ ಸಂಪೂರ್ಣ ಆಸ್ತಿ ನಮ್ಮ ಹೆಸರಿಗೆ ಬಂದಿದೆ. ನಾವು ಈ ನೂರಾರು ಕೋಟಿ ರೂಪಾಯಿ ಆಸ್ತಿನ ಮಾರಿ ಅಮೆರಿಕದಲ್ಲಿ ಸೆಟಲ್ ಆಗ್ತೀವಿ, ನೀನು ಮನೆಯಿಂದ ಹೊರಗಡೆ ಹೋಗು ಅಂತ ಬೈತಾರೆ. ಮಹಾಲಕ್ಷ್ಮಿ ಅವರು ಮಕ್ಕಳಿಗೆ ಹೇಳುತ್ತಾರೆ, ನಾನು ಈ ಮನೆ ಬಿಟ್ಟು ಎಲ್ಲಿಗೂ ಹೋಗಲ್ಲ, ಇದು ನನ್ನ ಗಂಡ ಕಟ್ಟಿಸಿದ ಮನೆ, ನೀವು ಬೇಕಾದ್ರೆ ಮನೆ ಬಿಟ್ಟು ಹೋಗಿ, ನಾನು ಮನೆಯಿಂದ ಹೊರಗಡೆ ಹೋಗೋದಿಲ್ಲ, ಮನೆಯಲ್ಲೇ ಇರ್ತೀನಿ, ಇದು ನನ್ನ ಮನೆ ಅಂತ ಹೇಳ್ತಾರೆ. ಆದರೆ ಮಕ್ಕಳು ಕೇಳಲ್ಲ. ಹೆತ್ತ ತಾಯಿಯನ್ನೇ ಮಕ್ಕಳು ಮನೆಯಿಂದ ಹೊರದಬ್ಬುತ್ತಾರೆ. ಮಹಾಲಕ್ಷ್ಮಿಯವರು ಬಂಗಾರದ ತಟ್ಟೆಯಲ್ಲಿ ಊಟ ಮಾಡುತ್ತಿದ್ದವರು ಅಂದು ಬೀದಿಗೆ ಬರ್ತಾರೆ. ತಂದೆ ಮಾಡಿದ ನೂರಾರು ಕೋಟಿ ರೂಪಾಯಿ ಆಸ್ತಿನ ಮಕ್ಕಳು ಮಾರ್ಬಿಟ್ಟು ಸಮ ಸಮ ಹಂಚಿಕೊಂಡು ಅಮೆರಿಕ ದೇಶಕ್ಕೆ ಹಾರಿ ಹೋಗ್ತಾರೆ. ಸ್ನೇಹಿತರೆ, ಮಹಾಲಕ್ಷ್ಮಿ ಅವರ ಬಳಿ 1 ರೂಪಾಯಿ ದುಡ್ಡಿಲ್ಲ. ಮಹಾಲಕ್ಷ್ಮಿ ಅವರ ತವರು ಮನೆ ಕಡೆ ಯಾರು ಇಲ್ಲ, ಎಲ್ಲರೂ ತೀರಿಕೊಂಡಿದ್ದಾರೆ. ಮಹಾಲಕ್ಷ್ಮಿ ಅವರು ಬೀದಿ ಬೀದಿ ಸುತ್ತುತ್ತಾರೆ, ಭಿಕ್ಷೆ ಬೇಡ್ತಾರೆ, ರೈಲ್ವೆ ಸ್ಟೇಷನ್, ಬಸ್ ಸ್ಟ್ಯಾಂಡ್ ಅಲ್ಲಿ ಮಲಗ್ತಾರೆ. ನಂತರ ಬಸ್ ಸ್ಟ್ಯಾಂಡ್ ಅಲ್ಲಿ ನೇತು ಹಾಕಿದ್ದ ಒಂದು ಬೋರ್ಡ್ ನೋಡ್ತಾರೆ.
ರೊಟ್ಟಿ ಮಾಡುವ ಅಂಗಡಿಯಲ್ಲಿ ರೊಟ್ಟಿ ಮಾಡುವವರು ಬೇಕಾಗಿದ್ದಾರೆ, ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ ಅಂತ. ಮಹಾಲಕ್ಷ್ಮಿ ಅವರು ಹೇಗಿದ್ದರೂ ರೊಟ್ಟಿ ಮಾಡೋದ್ರಲ್ಲಿ ಸೂಪರ್ ಎಕ್ಸ್ಪರ್ಟ್. ಹಾಗಾಗಿ ಅಂಗಡಿಗೆ ಹೋಗ್ತಾರೆ, ರೊಟ್ಟಿ ಮಾಡುವ ಕೆಲಸ ಸಿಗುತ್ತೆ. ಈ ರೊಟ್ಟಿ ಅಂಗಡಿ ಮಾಲೀಕನಿಗೆ ಹೈದರಾಬಾದ್ನಲ್ಲಿ ಅಷ್ಟೊಂದು ಬಿಸ್ನೆಸ್ ಆಗ್ತಾ ಇರಲಿಲ್ಲ. ಹಾಗಾಗಿ ರೊಟ್ಟಿ ಹಬ್ ಅಂತಾನೆ ಪ್ರಸಿದ್ಧಿ ಪಡೆದುಕೊಂಡಿರುವ ಬೆಂಗಳೂರು ನಗರಕ್ಕೆ ತನ್ನ ಬಿಸ್ನೆಸ್ ಅನ್ನು ಶಿಫ್ಟ್ ಮಾಡ್ತಾನೆ. ಬೆಂಗಳೂರು ನಗರವನ್ನು ರೋಟಿ ಹಬ್ ಅಂತ ಯಾಕೆ ಕರೀತಾರೆ ಅಂತಂದರೆ, ಬರೋಬ್ಬರಿ 1000ಕ್ಕೂ ಹೆಚ್ಚು ರೊಟ್ಟಿ ಮಾರಾಟ ಮಾಡುವ ಅಂಗಡಿಗಳು ಬೆಂಗಳೂರು ನಗರದಲ್ಲಿ ಇದೆ. ಹೈದರಾಬಾದ್ ನಗರದಲ್ಲಿ ಇದ್ದ ರೊಟ್ಟಿ ಅಂಗಡಿ ಬೆಂಗಳೂರು ನಗರಕ್ಕೆ ಶಿಫ್ಟ್ ಆಗುತ್ತೆ. ಅಜ್ಜಿ ಕೂಡ ಬೆಂಗಳೂರು ನಗರಕ್ಕೆ ಬರ್ತಾರೆ. ಎಲ್ಲವನ್ನು ಕಳೆದುಕೊಂಡು ಬೀದಿಗೆ ಬಂದಿದ್ದ ಮಹಾಲಕ್ಷ್ಮಿ ಅವರಿಗೆ ತಮ್ಮ ಅಡಿಗೆ ಕಲೆ ಕೈ ಹಿಡಿಯುತ್ತೆ. ಐಷಾರಾಮಿ ಜೀವನ ಹೋಯ್ತು, ಹೊಸ ಬದುಕು ಆರಂಭ ಆಯಿತು. ಸ್ನೇಹಿತರೆ, ಈ ಮಹಾಲಕ್ಷ್ಮಿ ಅವರ ಜೀವನದ ಕತೆ ಹೇಗೆ ಬೆಳಕಿಗೆ ಬರುತ್ತೆ ಅಂತ ನೋಡೋದಾದ್ರೆ, ಒಬ್ಬ ಪ್ರತಿಷ್ಠಿತ ಸಾಫ್ಟ್ವೇರ್ ಕಂಪನಿಯ ಉದ್ಯೋಗಿ ಮುರಳೀಧರನ್ ಅವರು ರೊಟ್ಟಿ ಅಂಗಡಿಗೆ ರೊಟ್ಟಿ ಖರೀದಿ ಮಾಡೋದಕ್ಕೆ ಬರ್ತಾ ಇದ್ರು. ಮುರಳೀಧರನ್ ಅವರ ತಂದೆ ಪಂಕಜ್ ಕುಮಾರ್ ಅವರ ಸ್ನೇಹಿತರಂತೆ. ಅವಾಗವಾಗ ತಂದೆ ಜೊತೆ ಮುರಳೀಧರನ್ ಅವರು ಕೂಡ ಪಂಕಜ್ ಅವರ ಮನೆಗೆ ಬರ್ತಾ ಇದ್ರಂತೆ. ಮಹಾಲಕ್ಷ್ಮಿ ಅವರನ್ನು ಮುರಳೀಧರನ್ ಅವರು ಸಾಕಷ್ಟು ಬಾರಿ ನೋಡಿದ್ದಾರೆ ಮತ್ತು ನೆನಪಿದೆ ಕೂಡ. ನಾನು ಒಂದು ವರ್ಷದಿಂದ ನಿಮ್ಮನ್ನು ನೋಡ್ತಾ ಇದ್ದೆ, ಎಲ್ಲೋ ನೋಡಿದ ಹಾಗೆ ಅನುಮಾನ ಇತ್ತು, ಆದರೆ ಇವತ್ತು ಗೊತ್ತಾಯ್ತು ನೋಡಿ. ನಿಮಗೆ ನನ್ನ ನೆನಪು ಬರೋದಕ್ಕೆ ಸಾಧ್ಯನೇ ಇಲ್ಲ, ಆದರೆ ನಾನು ಚಿಕ್ಕವನಿದ್ದಾಗ ನಿಮ್ಮನ್ನು ಸಾಕಷ್ಟು ಬಾರಿ ನಿಮ್ಮ ಮನೆಯಲ್ಲಿ ನೋಡಿದ್ದೇನೆ ಅಂತಾರೆ. ನಂತರ ಮಹಾಲಕ್ಷ್ಮಿ ಅವರು ತಮ್ಮ ಜೀವನದಲ್ಲಿ ನಡೆದ ಎಲ್ಲಾ ಕಹಿ ಘಟನೆಗಳ ಬಗ್ಗೆ ಮುರಳೀಧರನ್ ಅವರಿಗೆ ಹೇಳ್ತಾರೆ. ನಂತರ ಮುರಳೀಧರನ್ ಅವರು ಮಹಾಲಕ್ಷ್ಮಿಯವರ ಜೀವನದ ಕಥೆಯನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಂತಾರೆ. ಮಹಾಲಕ್ಷ್ಮಿಯವರ ಜೀವನದ ಕತೆ ಫುಲ್ ವೈರಲ್ ಆಗುತ್ತೆ. ಅಜ್ಜಿ ಮುರಳೀಧರನ್ ಅವರಿಗೆ ಒಂದು ಸಲಹೆ ಕೊಡ್ತಾರೆ. ನೀವು ತುಂಬಾ ಸಾಹುಕಾರರಾಗಿದ್ರೆ ದಯವಿಟ್ಟು ನಿಮ್ಮ ಆಸ್ತಿ ಪಾಸ್ತಿ ದುಡ್ಡು ವ್ಯವಹಾರ ಎಲ್ಲವನ್ನು ಸೇಫ್ ಮಾಡಿ. ನೀವೇನಾದರೂ ಸತ್ತು ಹೋದರೆ ರಣಹದ್ದುಗಳು ನಿಮ್ಮ ಆಸ್ತಿಯನ್ನು ಕಬಳಿಸಿಕೊಳ್ಳೋದಕ್ಕೆ ಕಾಯ್ತಾ ಇರ್ತವೆ. ನಿಮ್ಮನ್ನು ನಂಬಿಕೊಂಡು ಬಂದಿರುವ ಧರ್ಮಪತ್ನಿಗೆ ನಿಮ್ಮ ವ್ಯವಹಾರಗಳ ಬಗ್ಗೆ ಒಂದಿಷ್ಟು ಮಾಹಿತಿ ಗೊತ್ತಿರಲಿ. ವ್ಯವಹಾರದ ಬಗ್ಗೆ ಏನು ಗೊತ್ತಿಲ್ಲ ಅಂತಂದ್ರೆ ನಂತರ ಆಗ್ತಾರೆ ನೋಡಿ ಅಂತ ಎಕ್ಸಾಂಪಲ್ ಕೊಡ್ತಾರೆ. ಸ್ನೇಹಿತರೆ, ಮಹಾಲಕ್ಷ್ಮಿ ಅವರು ಒಂದು ಕಾಲದಲ್ಲಿ ಬಂಗಾರದ ತಟ್ಟೆಯಲ್ಲಿ ಊಟ ಮಾಡ್ತಾ ಇದ್ರು, ಬಂಗಾರದ ಪಾತ್ರೆಗಳಲ್ಲಿ ಅಡಿಗೆ ಮಾಡ್ತಾ ಇದ್ರು. ಸುಖದ ಸುಪ್ಪತ್ತಿನಲ್ಲಿ ತೇಲಾಡುತ್ತಾ ಇದ್ದವರು ಇಂದು ಕೇವಲ 10,000 ರೂಪಾಯಿ ಸಂಬಳದಲ್ಲಿ ಬದುಕನ್ನು ನಡೆಸುತ್ತಾ ಇದ್ದಾರೆ. ಸ್ವಂತ ಊರಿಲ್ಲ, ಸ್ವಂತ ನೆಲೆ ಇಲ್ಲ, ಸಂಬಂಧಿಕರು ಯಾರೂ ಇಲ್ಲ, ಪ್ರೀತಿ ಪಾತ್ರರು ಎಲ್ಲ ಬಿಟ್ಟು ಹೋಗಿದ್ದಾರೆ. ರೊಟ್ಟಿ ಮಾಡುವ ಅಂಗಡಿಯಲ್ಲೇ ಮಲಗ್ತಾರೆ, ಅಲ್ಲೇ ಜೀವಿಸುತ್ತಾ ಇದ್ದಾರೆ. ಸ್ನೇಹಿತರೆ, ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಯಾವಾಗ ಏನಾಗುತ್ತೆ ಅಂತ ಖಂಡಿತವಾಗಿಯೂ ಗೊತ್ತಾಗೋದಕ್ಕೆ ಸಾಧ್ಯನೇ ಇಲ್ಲ.
ರಾತ್ರಿ ಮಲಗಿದವರು ಬೆಳಗ್ಗೆ ಎದ್ದೇಳುತ್ತಾರೆ ಅಂತ ಗೊತ್ತಿಲ್ಲ, ಬೆಳಗ್ಗೆ ಎದ್ದವರು ರಾತ್ರಿ ಮಲಗ್ತಾರೆ ಎಂಬುವ ಗ್ಯಾರಂಟಿ ಇಲ್ಲ. ಪ್ರತಿದಿನ ಪ್ರತಿ ಕ್ಷಣ ಮಾನವನಿಗೆ ಒಂದು ಹೊಸ ಬದುಕು ಆರಂಭ ಆಗುತ್ತೆ. ನೂರಾರು ಕೋಟಿ ರೂಪಾಯಿ ಸಾಹುಕಾರರು ಒಂದೇ ರಾತ್ರಿಯಲ್ಲಿ ಬೀದಿಗೆ ಬಂದಿರುವ ಸಾಕಷ್ಟು ಉದಾಹರಣೆಗಳು ಕಂಡುಬರುತ್ತೆ. ಇದಕ್ಕೆ ಉದಾಹರಣೆ ಯಾರಪ್ಪ ಅಂತಂದ್ರೆ ಅದಕ್ಕೆ ಮಹಾಲಕ್ಷ್ಮಿ ಅಜ್ಜಿ. ಸ್ನೇಹಿತರೆ, ಮುರಳೀಧರನ್ ಅವರು ಅಜ್ಜಿಯ ಮಕ್ಕಳನ್ನು ಎಲ್ಲಿದ್ದಾರೆ, ಹೇಗಿದ್ದಾರೆ ಎಂಬುದನ್ನು ಪತ್ತೆ ಹಚ್ಚುತ್ತಾರೆ. ಅಮೆರಿಕಕ್ಕೆ ಹೋಗಿದ್ದ ಒಬ್ಬ ಮಗ ನೂರಾರು ಕೋಟಿ ರೂಪಾಯಿ ಸಾಲ ಮಾಡಿ ಬಿಸ್ನೆಸ್ ಶುರು ಮಾಡಿ ಲಾಸ್ ಆಗಿ ಸಾಲ ತೀರಿಸಲಾಗದೆ ಕೋಟ್ಯಾಂತರ ರೂಪಾಯಿ ಆಸ್ತಿನ ಕಳೆದುಕೊಂಡು ಸಾಲಗಾರರ ಕಾಟದಿಂದ ಬೇಸತ್ತು 2019ನೇ ಇಸ್ವಿಯಲ್ಲಿ ಸೂಸೈಡ್ ಮಾಡಿಕೊಂಡಿದ್ದಾನೆ. ಎರಡನೇ ಮಗ ಆಸ್ಟ್ರೇಲಿಯಾದಲ್ಲಿ ಇದ್ದಾನೆ. ಈತನ ಬದುಕು ಕೂಡ ಅಂತ್ಯವಾಗುವ ಸಮೀಪದಲ್ಲೇ ಇದೆ. ಅತಿಯಾದ ಡ್ರಿಂಕ್ಸ್ ಮತ್ತು ಸಿಗರೇಟ್ ಸೇವನೆಯಿಂದಾಗಿ ಬ್ಲಡ್ ಕ್ಯಾನ್ಸರ್ ಬಂದು ಸಾವು ಬದುಕಿನ ನಡುವೆ ಹೋರಾಟ ನಡೆಸುತ್ತಾ ಇದ್ದಾನೆ. ಸ್ನೇಹಿತರೆ, ಮಹಾಲಕ್ಷ್ಮಿ ಅವರನ್ನು ಮನೆಯಿಂದ ಹೊರ ಹಾಕುವಾಗ ಮಹಾಲಕ್ಷ್ಮಿ ಮಕ್ಕಳಿಗೆ ಶಾಪ ಹಾಕಿದ್ರಂತೆ, ನರಳಿ ನರಳಿ ಸಾಯ್ತಿರಂತ. ಅದು ಹಾಗೆ ಆಯ್ತು. ಮಕ್ಕಳು ಮಾಡಿದ ಒಂದು ಕೆಟ್ಟ ನಿರ್ಧಾರ ಕುಟುಂಬವನ್ನು ಸರ್ವನಾಶವಾಯಿತು, ವಂಶ ನಿರ್ವಂಶ ಆಯಿತು. ದೇವರ ಆಟ ಬಲ್ಲವರು ಯಾರು? ಭಗವಂತ ಒಬ್ಬೊಬ್ರು ಜೀವನವನ್ನು ಒಂದೊಂದು ತರ ಆಡಿಸ್ತಾ ಇರ್ತಾರೆ, ನಾವು ಆಡ್ತಾ ಇರ್ಬೇಕಷ್ಟೇ. ಸ್ನೇಹಿತರೆ, ಒಂದು ಕಾಲದಲ್ಲಿ ಬಂಗಾರದ ತಟ್ಟೆಯಲ್ಲಿ ಊಟ ಮಾಡುತ್ತಿದ್ದ ಮಹಾಲಕ್ಷ್ಮಿ ರೊಟ್ಟಿ ಅಜ್ಜಿಯ ಕಥೆಯ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸೋದನ್ನ ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ. ನೀವಿನ್ನು ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer follow ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಚೆಕ್ ಮಾಡಿ.